நீங்கள்?
ನಂಗೆ Karnataka, Bengaluru.
பெங்களூரா? உங்கள் name?
Amit. Education is very important ಮಕ್ಕಳಿಗೆ. ooty Coonoor ಸರೌಂಡಿಂಗಲ್ಲಿ one of the hidden place ಇದು. ಸ್ವರ್ಗಾಲೇ.
ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ.
ಮಗ ಅಟ್ಯಾಕ್ ಮಾಡೋ ಥರ ಇದೆ, ಹೋಗ್ಬಿಡೋಣ. ಏನೋ ಇದು ಡೀಪಾಗಿದೆ ಫಾರೆಸ್ಟು. ಕುಕ್ಕೆಟು ಏನು ಬಿಸಿಲೆ ರೂಟಲ್ಲಿ ಹೋಗಿದ್ವಲ್ಲ, ಅದ್ರ ನಾಲ್ಕಲ್ಲ ಹತ್ಪಟ್ಟಿದೆ ರೂಟ್ ಇದು. ರೋಡ್ ಸಖತ್ತಾಗಿದೆ, but it's very dangerous route. Already ಒಂದು ಹದಿನೈದು ಬೈಸನ್ ನೋಡ್ಬಿಟ್ವಿ ಈ ರೋಡಲ್ಲಿ ನಾವು. ಹಿಂದೆ ಲಿಪರ್ಡ್ ಕೂಡ ಕ್ರಾಸ್ ಆಯಿತು. ಆಚೆ ಕಡೆ ಸೌಂಡ್ ಕೇಳಿದ್ರೇ ಭಯ ಆಗ್ತಾಯಿದೆ. ಏನಕ್ಕೆ ಅಂದರೆ ಬೇರೆ ಯಾವ ವೆಹಿಕಲ್ ಮೂಮೆಂಟು ಇಲ್ಲ ಇಲ್ಲಿ. ನಮ್ಮ ಮೂರೇ ಗಾಡಿ ಬ ಬಿಟ್ಟರೆ ನಾವು ಒಂದು ಆಲ್ಮೋಸ್ಟ್ ಫಿಫ್ಟಿ ಕಿಲೋಮೀಟರ್ಸಿಂದ ನಮ್ಮ ಮೂರು ಗಾಡಿಗಳೇ ಇರೋದು, ಬೇರೆ ಯಾವ ಗಾಡಿನೂ ಬರಲಿಲ್ಲ ಈ ರೂಟಲ್ಲಿ. ಅದಕ್ಕೆ ಭಯ ಆಗುತ್ತೆ ಅಷ್ಟೇ. ಒಬ್ಬೊಬ್ಬರೇ ಮಾತ್ರ ಬರಬೇಡಿ, it's my humble request. ಯಾಕಂದರೆ ಎನಿ ಟೈಮ್ ಯಾವ ಅನಿಮಲ್ ಬೇಕಾದ್ರೂ ಮೂವ್ ಆಗ್ತಾ ಇರುತ್ತೆ ಇಲ್ಲಿ. ಸೊ ದಯವಿಟ್ಟು ಮೈ ರಿಕ್ವೆಸ್ಟ್ ನಿಮಗೆಲ್ಲ, ಒಬ್ಬೊಬ್ಬರೇ ದಯವಿಟ್ಟು ಬರಬೇಡಿ. ಬ್ಯೂಟಿಫುಲ್ ಬ್ಯೂಟಿಫುಲ್ ಮಗ, ಏನೋ ಇದು ಹಿಂಗಿದೆ.
ಒಂದ್ ಕಡೆ ಫುಲ್ ಬ್ರೌನ್, ಒಂದ್ ಕಡೆ ಫುಲ್ ಗ್ರೀನ್.
ಹ್ಞೂ ಅಲ್ಲೋಡು, ಅಲ್ಲಿಂದ ಬಂದಿರೋದು ನಾವು. ಅಲ್ಲಿದೆ ನೋಡು ooty. ಸಖತ್ತಾಗಿದೆಯೋ ಪ್ಲೇಸು. ಮಾನ್ಸೂನಲ್ಲಿ ಮಗ ಫಿಕ್ಸ್ ಮಾಡ್ಕೊಂಬಿಡಿ ಜಾಗ. ಓಡದ ಒಳಗೆ ಅಂತ ಓಡದ ಜೊತೆನೇ ಸಾಕ್ತಾ ಇದೀವಿ ಅವಾಗಿದ್ದ. ಏನೋ ಇದು, ಎಲ್ಲಿ ನೋಡಿದ್ರೂ ಓಪನ್ ವ್ಯೂ ಪಾಯಿಂಟ್ಸು. ಅದು ಈ ಟೈಮಲ್ಲಿ ಇಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. kinnakorai reach ಆಗಿದ್ದೀವಿ. ಎಂಟ್ರೆನ್ಸಲ್ಲೇ ಗಣೇಶ ದೇವಸ್ಥಾನ ಇದೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ. Just enjoy this wonderful nature. The last village. ಹಳ್ಳಿ ಅಂದ್ರೇ ಒಂಥರ ಖುಷಿ ಗುರು ನನಗೆ. ಕನ್ನಡ ಮಾತಾಡ್ತೀರಾ ಇಲ್ಲಿ? ಕನ್ನಡ,
கன்னடா, தமிழ்.
ತಮಿಳ? kinnakorai ಇದೆ ಇಲ್ಲ?
அது கீழே இருசி, கீழே இருக்கிறது இருசி.
ಹಾಂ, ಹಿರಿಸಿ ಲಾಸ್ಟ್ ಅದ್ದ.
லாஸ்ட்டு
ಓಕೆ, ಏಳು ಕಿಲೋಮೀಟ್ರಾ?
ஏழு கிலோமீட்டர். அது இப்போ அங்கே ஒரு நாலஞ்சு வீடு தான் இருக்குது. அது வெளியே போஸ்ட்லாம் போட்டுருவாங்க.
ಹ್ಞೂ ಹ್ಞೂ ಹ್ಞೂ
வெளியில் இருந்துகிட்டே வந்துட வேண்டியதுதான்.
ಅದು ಲಾಸ್ಟ್, ಅದು அப்புறம் ஒன்றும் இல்லை.
அங்கிட்ட முள்ளி கெத்த இந்த ஏரியா.
ಹಾಂ, எந்த பக்கம் போவோம்?
வழியில் அங்கே இல்லை,
நடந்து போனோம் இல்லைனா இந்த இந்த அப்படியா?
நடக்கவும் முடியாது. யானை இங்கே வந்து வழியே தான்.
ಓ, ತಮಿಳಲ್ಲೇ ಮಾತಾಡಿದ್ದು ತಾತ. ಮೋಸ್ಟ್ಲಿ ಜನ್ರೇಷನ್ ಹೋಗ್ತಾ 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 ಕನ್ನಡ ಮಾತಾಡೋರು ಕಮ್ಮಿ ಆಗ್ಬೋದು. ಆಲ್ಮೋಸ್ಟ್ ತಮಿಳೇ ಇರೋದ್ರಿಂದ, ತಮಿಳ್ನಾಡು ಮತ್ತು ಕೇರಳ ಬಾರ್ಡ್ರ್ ಅಲ್ವಾ, ಸೊ ಆಬ್ವಿಯಸ್ಲಿ ಅವ್ರು ತಮಿಳೇ ಮಾತಾಡಬೇಕು, ಬೇರೆ ದಾರಿ ಇಲ್ಲ. ಇಲ್ಲ, ಯಾಕಂದರೆ ತಿಂತಾ ಇರೋದು ಇಲ್ಲಿ ಅನ್ನ. ಇಲ್ಲಿಗೆ ಎಂಡಾ? ಆ ಕಡೆ ಮುಂದೆ ಹೋಗೋಕ್ಕಲ್ವಾ? ಹಾಂ,
ಮುಂದೆ ಇಲ್ಲಿ ಮನೆಗಳಿದೆ ಅಷ್ಟೇ.
ಅದೇ ಮನೆ ಲಾಸ್ಟಾ? ಸುಮ್ಮನೆ ಹೋಗಿ ನೋಡ್ಕೊಂಬರೋಣ ಬಾ.
ಹಿರಿಯ ಸಿಗೈ ಅಂತ ಇದು ಊರ ಹೆಸರು. ಇದೇ ಲಾಸ್ಟ್ ವಿಲೇಜು. ಇದ್ರ ಮುಂದೆ ರೂಟು ಇಲ್ಲ, ನಾವು ಎಲ್ಲೂ ಹೋಗೋಕ್ಕೂ ಆಗಲ್ಲ, ವಾಪಸ್ ಹೋಗಬೇಕು. ಅವು ಇವ್ರಿಗೆ ಅಂತ ಒಂದು ಜಾಗ ಮಾಡ್ಕೊಂಡಿದ್ದಾರೆ, ಎಲ್ಲ ಮನೆ ಕಟ್ಕೊಂಡಿದ್ದಾರೆ. ಸಖತ್ ಬ್ಯೂಟಿಫುಲ್ ಆಗಿದೆ ವಿಲೇಜ್. ತಾತ ಇದೇ ಲಾಸ್ಟಾ?
இது வந்து வில்லேஜ்.
ಹಾಂ,
எந்த வண்டி வந்தாலும் கீழே தான் நிற்கணும், உள்ளே வரக்கூடாது.
அப்படியா? இது எங்கே போவோம்? அந்த பக்கம் போனா?
அந்த பக்கம் இங்கே எல்லாம் எங்கேயும் வழி தெரியாது.
அப்படியா?
நம்ம போனால் மந்திரி போயிட்டு கத்தா வழியில் வரும்.
ஓகே ஓகே. இன்னொரு வழி இருக்கு, கீழே போகிறது இருக்கு.
ஆ கத்தா முள்ளி அப்படி வரும்.
ம், நல்லா இருக்கு, க்ளீனாக வச்சுருக்கீங்க.
ஆமாம்,
எவ்வளோ வீடு இருக்கு?
இங்கே ஐம்பது அறுபது வீடு இருக்குது.
அறுபது வீடு. இங்கே கன்னடா பேசுகிறாங்களா, இருக்காங்களா இன்னும்?
நாங்கள் படுகிறதா படுகாசு தான், நாங்கள் எல்லாம் நான் படு படுகா.
ஆ ஆ ಬಡ್ಗ ಕನ್ನಡ. ಹಾಂ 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 ಹಾಂ. இங்கே இருக்கீங்களா அவர்தானா?
நாங்கள் எல்லாம் ஒரே கவுருங்க, ஒரே குடும்பம், ஒரே குடும்பம், ஆமாம், ஒரே ஃபேமிலி.
ஒரே ಫ್ಯಾಮಿಲಿ. ಓ ಸರಿ, போயிட்டு வரோம். ನೋಡಿದ್ರಲ್ಲ ವಿಲೇಜು, ಇದೇ ಕೊನೆ ವಿಲೇಜು. ಬಡಗ ಕನ್ನಡದವರು ಇಲ್ಲಿ ಉಳ್ಕೊಂಡಿರೋದಂತೆ. ಸೊ ಮಿಕ್ಸ್ಡ್ ಲ್ಯಾಂಗ್ವೇಜ್ ಮಾತಾಡ್ತಾರೆ ಭಾಳ. ಇವ್ ಇಲ್ಲಿರೋರೆಲ್ಲ ಒಂದೇ ಫ್ಯಾಮಿಲಿ ಅಂತೆ, ಅಂದರೆ ಒಂದೇ ಬಡಗ ಕನ್ನಡದವರೇ ಇಲ್ಲಿರೋದೆಲ್ಲ. ಸೊ ಇಲ್ಲಿರೋ ಪ್ರತಿಯೊಬ್ಬರೂ ಅದೇ ಫ್ಯಾಮಿಲಿಗೆ ಸೇರಿದವರಂತೆ. ಸೊ ಹೇಳ್ತಾ ಇದ್ರು ಅವರು, ನಾವೆಲ್ಲ ಇಲ್ಲಿಯವರೇ ಅಂತ. ಸಖತ್ತಾಗಿದೆ ಅಲ್ಲ ವಿಲೇಜು.
ನೀಲಗಿರಿ ಮೂಲತಃ ಆದಿವಾಸಿಗಳ ನಾಡು. ಬಡಗರು ನೀಲಗಿರಿ ಜಿಲ್ಲೆಯ ಅತಿ ದೊಡ್ಡ ಮೂಲ ನಿವಾಸಿ ಬುಡಕಟ್ಟುಗಳು. ಇವರು ಮಾತಾಡೋ ಭಾಷೆ ಯಾವುದಪ್ಪ ಅಂದರೆ ಬಡುಗ ಭಾಷೆ ಹಾಗೂ ಈ ಭಾಷೆಗೆ ಲಿಪಿ ಇರಲ್ಲ. ಇವರನ್ನ ನೀಲಗಿರಿಯ ಗೌಡ್ರು ಅಂತಲೇ ಕರೀತಾರೆ. ಅಕಾರ್ಡಿಂಗ್ ಟು ರಿಸರ್ಚ್ ಏನಪ್ಪ ಅಂದರೆ, ಇವರ ಪೂರ್ವಜರು ಶೋಷಣೆಯಿಂದ ತಪ್ಪಿಸ್ಕೊಳ್ಳೋಕ್ಕೆ ಮೈಸೂರಿನ ಒಂದು ಬಯಲು ಪ್ರದೇಶದಿಂದ ವಲಸೆ ಬಂದಿರೋದು ಅಂತ ಪುರಾವೆಗಳಿದೆ. ಈ ಬಡಗಗಳ ಕುರಿತಾಗಿ ಸುಮಾರು ಆರು ದಶಕಗಳಿಂದ ಸಂಶೋಧನೆಗಳು ನಡೀತಾನೇ ಇದೆ. ಹಾಗೆ ಇವರು ಮಾತಾಡೋ ಭಾಷೆ ಏನಪ್ಪ ಅಂದರೆ ನಮ್ಮ ಕನ್ನಡಕ್ಕೆ ನಿಕಟ ಸಂಬಂಧ ಹೊಂದಿದೆ. ಈ ಬಡುಗ ಕನ್ನಡದವ್ರ ಬಗ್ಗೆ ನಾವು ರಿಸರ್ಚ್ ಮಾಡ್ತಾ ಹೋದರೆ ಒಂದೊಂದು ಪ್ರಶ್ನೆಗೂ ಒಂದೊಂದು ಉತ್ತರ ಸಿಗ್ತಾ ಹೋಗುತ್ತೆ. ಆ ಉತ್ತರದಲ್ಲಿ ಒಂದೊಂದು ಪ್ರಶ್ನೆ ಮತ್ತೆ ಹುಟ್ಟುತ್ತಾ ಹೋಗುತ್ತೆ. ನಾವು ಆ ಪ್ರಶ್ನೆಗೆ ಉತ್ತರ ಹುಡುಕ್ತಾ ಹುಡುಕ್ತಾ ಇನ್ನೂವರೆಗೂ ನಮಗೆ ಈ ಒಂದು ಪ್ರಶ್ನೆಗೆ ಉತ್ತರ ಸಿಗದೆ ಹಾಗೆ ಇದ್ದು ಹೋಗ್ತೀವಿ. ನಾನು ಈ ಒಂದು ಇವರ ಬಗ್ಗೆ ರಿಸರ್ಚ್ ಮಾಡ್ತಾ ಮಾಡ್ತಾ ಬಹಳ ಪ್ರಶ್ನೆಗಳು ನನ್ನಲ್ಲಿ ಹಾಗೆ ಉಳಿದಿದೆ. ಇವರ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಷನ್ ನಿಮಗೆ ಇಂಟರ್ನೆಟ್ಟಲ್ಲಿ ಸಿಗುತ್ತೆ. ಹಾಗೆ ಗೂಗಲಲ್ಲಿ ನಿಮಗೆ ಸರ್ಚ್ ಮಾಡ್ತಾ ಹೋಗ್ತಾ ನೀವು ಒಂದೊಂದೇ ಒಂದೊಂದೇ ಎಳೆನ ಬಿಡಿಸ್ತಾ ಹೋಗ್ಬೋದು. ನಿಮಗೆ ತುಂಬ ಇನ್ಫಾರ್ಮೇಷನ್ ಸಿಗುತ್ತೆ. ನಿಮ್ಮೆಲ್ಲರಿಗೂ ಇವ್ರ ಬಗ್ಗೆ ತಿಳ್ಕೊಳ್ಳೋ ಆಸಕ್ತಿ ಏನಾದ್ರು ಇದ್ದರೆ ದಯವಿಟ್ಟು ನೀವು ರಿಸರ್ಚ್ ಮಾಡಿ, ನಿಮ್ಮ ಕೈಯಲ್ಲಿ ಆದ ಮಾಹಿತಿನ ನಮಗೂ ತಿಳಿಸ್ಕೊಡಿ. ಸೊ ನಮ್ಮ ಒಂದು ಕಮೆಂಟ್ ಸೆಕ್ಷನಲ್ಲಿ ನೀವು ನಿಮಗೆ ಗೊತ್ತಿರೋ ಇನ್ಫಾರ್ಮೇಷನ್ನ ತಿಳಿಸ್ಬೋದು.
ಹಾಗೆ ಈ ವಿಲೇಜಲ್ಲಿ ಒಂದು ಟೆಂಪಲ್ ಇದೆ. ಮುಂದೆ ಎಲ್ಲೂ ಜಾಗ ಇಲ್ಲ. ಆ ಕಡೆ ಕೇರಳ ಬರುತ್ತೆ, ಇದು ತಮಿಳ್ನಾಡು ಮತ್ತು ಕೇರಳ. ತಮಿಳ್ನಾಡು ಏನಿದೆ ಈ ooty ಯಿಂದ ಈ ಕಡೆ ನಾವು ಬರ್ತೀವಿ. ಇದು ಕೊನೆ ಊರು, ಕೊನೆ ಊರಿನ ಕೊನೆ ದೇವ್, the last temple of Tamil Nadu ಇದು. ಈ ಕಡೆಯಿಂದ ಬಂದರೆ ತಾಯಿ ದುರ್ಗಾ ಪರಮೇಶ್ವರಿ ಇಲ್ಲೂ ಕೂಡ ಎಲ್ರಿಗೂ ಒಳ್ಳೇದು ಮಾಡಲಿ. ಅಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಸಕ್ಕತ್ತಾಗಿದೆ. ನಿಮ್ಮೆಲ್ರಿಗೂ ಆ ತಾಯಿ ಒಳ್ಳೇದು ಮಾಡಲಿ. ಮಾ ಶಿವಪ್ಪ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರ್ಮೆ ದೇವ ಸರ್ವಕಾರ್ಯೇಶ್ವರ. ಎಲ್ಲರೂ ನೀವು ಅನ್ಕೊಂಡಿದ್ದ ಕೆಲಸ ಒಳ್ಳೇದಾಗಲಿ. The last ವಿಲೇಜಿಂದ ಒಂದು ದೇವಸ್ಥಾನದಲ್ಲಿ ನಿಮ್ಮೆಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತಾ ಇದ್ದೀನಿ. ಸಾಕಾಗಿದೆ ನೋಡಿ, ಕೊನೆ ದೇವಸ್ಥಾನ ಇದು, ತಮಿಳ್ನಾಡು ಕೊನೆ ದೇವಸ್ಥಾನ. ooty ಯಿಂದ ಬರಬೇಕು ನೀವು, ooty ಯಿಂದ ಕಿನ್ನಕೊರೆಯಿಂದ ಬರಬೇಕು. ಕಿನ್ನಕೊರೆಯಿಂದ ಒಂಚೂರು ಮುಂದೆ ಬಂದರೆ ಈ ಒಂದು ಟೆಂಪಲ್ ಸಿಗುತ್ತೆ.
செருப்பு போட்டு போடக்கூடாது, அலோடு பண்ணக்கூடாது.
அப்படியா?
அது நீங்கள் தெரியாம
எத்தனை வருஷமாக இருக்கீங்க?
அது நம்ம பாட்டா பாட்டி வந்து முன்னத்து காலத்துல இது வந்து நம்ம குலதெய்வம்.
அப்படியா? ஓ, இங்கே இருக்குதா?
மேலே ஒரு கல் இருக்குதுல்ல, அது வந்து நம்ம குலதெய்வம்.
ஆ ஓ அப்படியா?
அதனால அதுக்கு
புட என்ன இது? படுக் படுகாஸ்.
வடுகாசு வடுகாசு
கன்னடா தெரியுமா உங்களுக்கு?
ಕನ್ನಡ
தெரியுமா? ಬರುತ್ತಾ?
வந்து ನೀ ಕನ್ನಡವಾ?
ಹಾಂ, ಕನ್ನಡ.
ಬೆಂಗಳೂರ್ಕಾರ?
ಹಾಂ
ಕನ್ನಡ ಬೆಂಗಳೂರು பொண்ணு தான் ನಮ್ಮ ತಂಬಿಗ,
ಹಾಂ ಹಾಂ
ನನ್ನ ತಂಬಿಗ ಬೆಂಗಳೂರಲ್ಲಿ ಮದುವೆ ಇದೆ.
ಅಲ್ಲೇ ಇರೋದಾ ನಿಮ್ಮ ತಮ್ಮ? ಅಲ್ಲೇ ಇರೋದು? ಓ ಹೌದಾ?
ಇಲ್ಲಿದ
ಹಾಂ, ಎಷ್ಟು ಜನ ಇರೋದು ಇಲ್ಲಿ ಟೋಟಲ್ಲು? ಎಷ್ಟು ಜನ ಇದ್ದೀರಾ? எவ்வளோ பேர் இருக்கீங்க?
இல்லையா? நாங்கள் பேரும் இங்கே ஐம்பது வீடு இருக்குது, நூற்றி நூற்றி ஐம்பது பேர் இருக்கோம். எல்லாம் பிளேன்ஸ் போயிட்டாங்க, எல்லாம் படிச்சிருக்காங்க, வேலைக்காக தேடிட்டு போயிட்டாங்க.
ஓ ಹಾಂ,
நாங்கள் கொஞ்சம் பேர் இங்கே.
ஓ, எல்லா சௌகரியம் நல்லா இருக்கா உங்களுக்கு?
நீங்கள் என்ன என்னப்பா சுற்றி பார்க்க வந்தீங்களா?
ஆ, அப்படியே வந்தோம். இது லாஸ்ட் பார்த்தோம் மேப்பில், இது லாஸ்ட் வில்லேஜ்னு சொன்னாங்க. அதை பார்த்து போகலாம், எப்படி இருக்கும்.
Kerala border last village.
Kerala Tamil Nadu border. Okay okay, போயிட்டு வரோம்.
ஆ சரி சரி சரி.
ಹಾಂ
ಲಾಸ್ಟ್ ಬಾರ್ಡ್ರ್ ಎಲ್ಲ ಪಾತಾಚಾ?
ಹಾಂ ಪಾತು நல்லா இருக்கு, ಕ್ಲೀನಾಗಿ வச்சிருக்கீங்க.
ಹಾಂ ಹಾಂ.
போயிட்டு வரோம். ಅವ್ರ ಭಾಷೆಯಲ್ಲಿ ಅವ್ರು ಮಾತಾಡಿದಾಗ ನೋಡಿ, ಇಲ್ಲೊಂದು ಸಿಂಪಲ್ ಥಿಂಗ್ ಇದೆ. ನಾನು ನನಗೆ ತಮಿಳ್ ಬರುತ್ತೆ, ಓಕೆನಾ? ನಾನು ತಮಿಳಲ್ಲಿ ಮಾತಾಡಿದೆ, ಕನ್ನಡದಲ್ಲೂ ಮಾತಾಡಿದೆ. ಸೊ ಅವ್ರಿಗೆ ಯಾವ ಭಾಷೆ ಅರ್ಥ ಆಗುತ್ತೆ ಆ ಭಾಷೆಯಲ್ಲಿ ನಾವು ಮಾತಾಡಿದಾಗ ಅವ್ರ ರೆಸ್ಪಾನ್ಸ್ ಕೂಡ ಅಷ್ಟೇ ಸ್ವೀಟಾಗಿರುತ್ತೆ. ಸೊ ನಾವು ನಮ್ಮ ಬೆಂಗಳೂರಿಗೆ, ನಮ್ಮ ಕರ್ನಾಟಕಕ್ಕೆ ಬರೋರಿಗೆ ನಾನು ಅದೇ ಹೇಳೋದು, ನೀವು ನಮ್ಮ ಭಾಷೆ ಕಲೀರಿ, ನಮ್ಮ ಜೊತೆ ನಮ್ಮ ಭಾಷೆಯಲ್ಲಿ ಮಾತಾಡಿ, ಆವಾಗ ನಿಮ್ಮ ಮೇಲೆ ನಮಗೆ ಪ್ರೀತಿ ಇನ್ನೂ ಜಾಸ್ತಿ ಆಗುತ್ತೆ. ನಿಮ್ಮನ್ನು ನಾವು ಗೆಸ್ಟಲ್ಲ, ನಮ್ಮ ಮನೆ ನಮ್ಮ ಮನೆಯವರು ನಮ್ಮ ಅಣ್ಣ ತಮ್ಮಂದಿರ ಥರ ನೋಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇಲ್ಲೇ ಇರೋದು ಸಿಂಪಲ್. ಈಗ ನಾನಿಲ್ಲಿ ತಮಿಳ್ ಬರದೆ ಏನು ನನ್ನ ಭಾಷೆಯಲ್ಲಿ ನಾನು ಮಾತಾಡ್ತಾ ಇರ್ತೀನಿ, ನನಗೆ ಇದೇ ಬರೋದು, ಏ ನಾನು ಕನ್ನಡ ಬಿಟ್ಟು ಬೇರೆ ಭಾಷೆ ಮಾತಾಡಲ್ಲ ಗುರು ಇಲ್ಲಿ ಅಂತಂದಾಗ ಇವ್ರಿಗೆ ನಮ್ಮ ಭಾಷೆ ಅರ್ಥ ಆಗಲ್ಲ. ಸೊ ಅವಾಗ ಏನು ಮಾಡಬೇಕಾಗತ್ತೆ, ನಾವು ಅವ್ರ ಭಾಷೆ ಮಾತಾಡಿದಾಗ ನಮ್ಮ ಮಧ್ಯೆ ಅವ್ರ ಮಧ್ಯೆ ಒಂದು ಬಾಂಡಿಂಗ್ ಬೆಳೆಯುತ್ತೆ, ಅವರು ಪ್ರೀತಿಯಿಂದ ಮಾತಾಡ್ತಾರೆ. ಸೊ ಇದೇ ಪಾಠ ನಾವು ಕಲಿಬೇಕು. ಆಫ್ ರೋಡ್ ಟ್ರೈಲ್ ಇದೆ ಇಲ್ಲಿ. ಸೊ ಆಫ್ ರೋಡ್ ಟ್ರೈಲ್ನ ಎಕ್ಸ್ಪೀರಿಯೆನ್ಸ್ ಮಾಡೋಕೆ ಹೋಗ್ತಾ ಇದ್ದೀವಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ಆವಾಗ ನಮಗೂ ಒಳ್ಳೆ ರೀಚ್ ಸಿಗುತ್ತೆ ಆ್ಯಂಡ್ ತುಂಬ ಜನ ನೋಡಿದಾಗ ನಮಗೆ ಖುಷಿ ಆಗುತ್ತೆ. ಸೊ ಎಲ್ಲರೂ ವಿಡಿಯೋ ನೋಡ್ತಾ ಇದ್ದೀರಾ, ಇನ್ನೂ ತುಂಬ ಒಳ್ಳೊಳ್ಳೆ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡಬೇಕು ಅಂತ ನಮ್ಮ ಮನ್ಸಿಗೂ ಅನಿಸುತ್ತೆ. ಆವಾಗ ನೀವೆಲ್ಲ ನೋಡ್ತಾ ಇದ್ದರೆ ನಮಗೊಂದು ಎನರ್ಜಿ, ಓ ವಿಡಿಯೋ ನೋಡ್ತಾ ಇದ್ದಾರಪ್ಪ ಹಾಕಿರೋದು, ಸರಿ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಮಾಡೋಣ, ಇನ್ನೂ ಒಳ್ಳೊಳ್ಳೆ ಪ್ಲೇಸ್ ಎಕ್ಸ್ಪ್ಲೋರ್ ಮಾಡೋಣ ಅಂತ ಆಸೆ ಆಗುತ್ತೆ. ವೀಡಿಯೋಸ್ ನೋಡಲಿಲ್ಲ ಅಂದರೆ ಜಾಸ್ತಿ ಜನ ಯಾಕೆ ನೋಡ್ತಾ ಇಲ್ಲ, ಇಷ್ಟ ಆಗ್ತಾ ಇದೆಯಲ್ವ ಅನ್ನೋ ಒಂದು ಕನ್ಫ್ಯೂಷನಲ್ಲಿ ಇದೋಗ್ತೀವಿ ನಾವು. ಸೊ ಅದಕ್ಕೆ ಎಲ್ಲರೂ ವಿಡಿಯೋ ನೋಡಿ. ನಮ್ಮ ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ ನಾವೆಲ್ಲರೂ ಕನ್ನಡದವ್ರು ಸಪೋರ್ಟ್ ಮಾಡದೆ ಇಲ್ಲ ಬೇರೆ ಭಾಷಿಗರು ಬಂದು ಸಪೋರ್ಟ್ ಮಾಡಲ್ಲ ನಮ್ಮನ್ನ. ನಾವು ನೀವು ಕನ್ನಡದವರು, ನೀವು ನಮ್ಮನ್ನು ಸಪೋರ್ಟ್ ಮಾಡಿದ್ರೇ ನಾವು ಬೆಳೆಯೋಕ್ಕಾಗೋದು. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ಆ್ಯಂಡ್ ಈ ಒಂದು ಲಾಸ್ಟ್ ವಿಲೇಜ್ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಸೊ ಇಲ್ಲಿಗೆ ಈ ಒಂದು ವಂಡರ್ಫುಲ್ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಮುಂದಿನ ವೀಡಿಯೋಲಿ ಇದೇ ಸರೌಂಡಿಂಗಲ್ಲೇ ಕೆಲವೊಂದು ಆಫ್ ರೋಡ್ ಟ್ರೈಲ್ಸ್ ಇದೆ, ಅದನ್ನು ಎಕ್ಸ್ಪ್ಲೋರ್ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ಕಮ್ಮಿಂಗ್ ವೀಡಿಯೋಸಲ್ಲಿ ಆಫ್ ರೋಡ್ ಟ್ರೈಲ್ ಎಕ್ಸ್ಪ್ಲೋರೇಷನ್ ಹೆಂಗಿರುತ್ತೆ ಏನೋ ಅನ್ನೋದನ್ನ ನೋಡ್ತೀರಾ. ಸೊ ಗೈಸ್, ನಿಮ್ಮ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ, ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. Bye bye, thank you so much guys, bye bye.